ಸಗರರಾಜನ ಮಕ್ಕಳನ್ನೆಲ್ಲ ಉದ್ಧಾರ ಮಾಡಿತು ಅಂತ ಕೇಳ್ತೇವೆ. ಅಂತಹ ಪವಿತ್ರವಾದ ವಿಷ್ಣು ಪಾದೋದಕ ಗಂಗೆಯೇ ಮೇಘಗಳಿಗೆ ಹೋಗ್ತದೆ, ಮತ್ತೆ ಬಂದರೆ ಅದೇ ನೀರು ಅದೇ ಗಂಗೆಯಲ್ಲಿಯೇ ಸಿಗ್ತದೆ. ಇಂದಿಗೂ ನಾವು ಗಂಗೆಯಲ್ಲಿ ಸ್ನಾನ ಮಾಡಿದರೆ ವಿಷ್ಣು ಪಾದೋದಕದೊಳಗೇನೆ ಸ್ನಾನ ಮಾಡಿದಂತಹ ಒಂದು ಪಾವಿತ್ರ್ಯದ ಅನುಸಂಧಾನ ನಮ್ಮ ಮನಸ್ಸಿನಲ್ಲಿರಬೇಕು. ಕಾರಣ, ಆ ವ್ಯವಸ್ಥೆಯನ್ನು ಒಳಗಿದ್ದು ವಾಯುದೇವರು ಮಾಡ್ತಾರೆ ಅಂತ ಹೇಳ್ತಾರೆ ಶ್ರೀಮದಾಚಾರ್ಯರು. ಅಂತಹ ಪರಮ ಪವಿತ್ರವಾದಂತಹ ಗಂಗಾದಿ ನದಿಗಳು, ಆ ಎಲ್ಲ ನದಿಗಳು ಯಾವ ಪರಮಾತ್ಮನಿಂದ ತಾವು ಹರಿದು ಬಂದಿವೆ ಅನ್ನುವುದಕ್ಕಾಗಿ ಪಾವಿತ್ರ್ಯವನ್ನು ಪಡೆದಿವೆ. ಅಂತಹ ಪರಮಾತ್ಮನ ಮಹಿಮೆಯನ್ನು ತಮ್ಮ ಧ್ವನಿಗಳ ಮೂಲಕ ಕೊಂಡಾಡಿ ಇವತ್ತಿಗೂ ಆ ಭಗವಂತನ ಸೇವೆಯನ್ನು ಮಾಡ್ತವೆ ಅಂತನ್ನುವ ಮಾತನ್ನು ಶ್ರೀಮದಾಚಾರ್ಯರು ನಮಗೆ ತಿಳಿಸಿಕೊಡ್ತಾರೆ. ಈ ಅನುಸಂಧಾನ ಆ ನದಿ ಸ್ನಾನ ಮಾಡುವಾಗ ನಮಗೆ ಬರಬೇಕು ಅಂತ. ಮೇಘಗಳಲ್ಲಿಯೂ ಆ ತರಹದ ಧ್ವನಿಯಿಂದ ವಾಯುದೇವರು, ಯಾವ ವಾಯುದೇವರು ಆ ನದಿಗಳ ನೀರನ್ನು ಅಲ್ಲಲ್ಲಿ ಸೇರಿಸುವ ದೊಡ್ಡ ಕಾರ್ಯವನ್ನು ಮಾಡ್ತಾರೆ. ಸಮುದ್ರದೊಳಗೆ ಎಲ್ಲ ನದಿಗಳು ಸೇರಿದರೆ ಯಾವ ನೀರು ಯಾವ ನದಿಯ ನೀರು ಅಂತ ಯಾರೂ ಗುರುತು ಹಿಡಿಯೋದಕ್ಕೆ ಸಾಧ್ಯ ಇಲ್ಲ. ವಾಯುದೇವರಿಗೆ ಗೊತ್ತಾಗುತ್ತೆ ಯಾವ ನೀರು ಯಾವ ನದಿಯಿಂದ ಬಂದದ್ದು ಅಂತ. ಅಂತಹ ವಾಯುದೇವರು ಆ ಮೇಘಗಳಲ್ಲಿದ್ದು ಪರಮಾತ್ಮನ ಸರ್ವೋತ್ತಮತ್ವವನ್ನು ಕೊಂಡಾಡುತ್ತಾರೆ ಎಂಬುದಾಗಿ ಶ್ರೀಮದಾಚಾರ್ಯರು ತಿಳಿಸ್ತಾರೆ. ಕರ್ಮ ನಿರ್ಣಯದಲ್ಲಿ ಕೆಲವು ಮಾತುಗಳನ್ನು ಹೇಳ್ತಾರೆ. ಈ ಧ್ವನಿಗಳ ಬಗ್ಗೆ ಹೇಳುವಾಗ ಅವಸ್ವರಾತಿ ಗರ್ಗರ ಗೋಧಾ ಪರಿಸನಿಷ್ವಣ ಪಿಂಗಾ ಪರಿಚನಿಷ್ಕರ ಇಂದ್ರಾಯ ಬ್ರಹ್ಮೋದ್ಯತಂ ಎಂಬ ಋಗ್ವೇದದ ಮಂತ್ರವನ್ನು ತೆಗೆದುಕೊಂಡು ಎಷ್ಟು ಸುಂದರವಾಗಿ ಶ್ರೀಮದಾಚಾರ್ಯರು ವ್ಯಾಖ್ಯಾನ ಮಾಡ್ತಾರೆ. ಗರ್ಗರಹ ಪಾದಭೂಷಾ ಮಹಾಮತ್ರಕ ದಧ್ಯಮತ್ರ ಹಸ್ತಿ ಹಸ್ತಾನಾಂ ನಾಮ ಅಂತ ಕರ್ಮ ನಿರ್ಣಯದಲ್ಲಿ ಆಚಾರ್ಯರು ಹೇಳ್ತಾರೆ. ಗರ್ಗರ ಅಂತ ಗೆಜ್ಜೆಯ ಶಬ್ದ, ನೀರು ಮೊದಲಾದ ಬೇರೆ ಬೇರೆ ವಸ್ತುಗಳನ್ನು ತುಂಬಿದಂತಹ ದೊಡ್ಡ ದೊಡ್ಡ ಪಾತ್ರೆಗಳಿಂದ ಬರುವ ಶಬ್ದ. ಆ ಪಾತ್ರೆಗಳನ್ನು ಬಾರಿಸಿದಾಗ ಕೈಯಿಂದಲೋ ಕಟ್ಟಿಗೆಯಿಂದಲೋ ಕಬ್ಬಿಣದಿಂದಲೋ ಹಿತ್ತಾಳೆಯಿಂದಲೋ ಬಾರಿಸಿದರೆ ಒಂದು ತರಹದ ಶಬ್ದ ಬರುತ್ತದೆ. ಆ ಶಬ್ದ ಮೊಸರು ಕಡಿಯುವಾಗ ಬರುವಂತಹ ಶಬ್ದ, ಆನೆ ಜೋರಾಗಿ ತನ್ನ ಸೊಂಡಲಿನಿಂದ ಗೀಳಿಡುವಂತಹ ಶಬ್ದ, ಇವುಗಳಿಗೆಲ್ಲ ಸೇರಿ ಗರ್ಗರ ಅಂತ ಒಂದೇ ಹೆಸರು. ಅವಸ್ವರಾತಿ ಗರ್ಗರಹ ಅಂತ. ಇಂದ್ರಾಯ ಸರ್ವೋತ್ತಮನಾದಂತಹ ಪರಮಾತ್ಮನ ಮಹಿಮೆಯನ್ನು ಹೇಳುವುದಕ್ಕೇನೇ ಈ ಎಲ್ಲ ಧ್ವನಿಗಳಿವೆ ಅಂತಾರೆ. ಎಂತಹ ಉದಾತ್ತ ಚಿಂತನ ಇದೆ ನೋಡಿ, ವ್ಯಾಪಕವಾದ ಚಿಂತನ. ವೇದಗಳ ಪಠನ, ಮಂತ್ರಗಳ ಪಠನ, ಸ್ತೋತ್ರಗಳ ಪಠನ ಮಾಡುವಾಗ ಮಾತ್ರ ದೇವರ ಮಹಿಮೆಯನ್ನು ಹೇಳ್ತಾರೆ ಅಂತ ತಿಳಿಯಬೇಡಿ. ಇಂತಹ ಧ್ವನಿಗಳು ಭಗವಂತನ ಮಹಿಮೆಯನ್ನು ತಿಳಿಸುವುದಕ್ಕಿದೆ ಅಂತ ಆಚಾರ್ಯರು ಹೇಳ್ತಾರೆ. ಏನು ಹೇಳುತ್ತದೆ? ಒಂದೊಂದನ್ನು ಉದಾಹರಣೆಗಾಗಿ ತಿಳಿಯೋದಾದರೆ, ದಧ್ನೋ ಮಥನ ಶಬ್ದಶ್ಚ ಭೀಷಕತ್ವಂ ಹರಿರ್ವದಯೇ. ಮೊಸರು ಕಡಿಯುವಂತಹ ಸಂದರ್ಭದಲ್ಲಿ ಬರುವ ಶಬ್ದ. ಇವತ್ತು ಆ ಪದ್ಧತಿಯೇ ಬಹಳ ಕಡಿಮೆಯಾಗಿ ಹೋಗಿದೆ. ಇಲ್ಲ ಅಂದರೂ ಅಡ್ಡಿ ಇಲ್ಲ, ಎಲ್ಲಿಯೋ ಒಂದೆರಡು ಕಡೆಗೆ ಇರಬಹುದು. ಮನೆ ಮನೆಗಳಲ್ಲಿ ಹಾಲು ಹೆಪ್ಪ ಹಾಕಿ ಒಳ್ಳೆ ಮೊಸರು, ಕೆನೆ ಮೊಸರನ್ನು ಚೆನ್ನಾಗಿ ಕಡದು ಬೆಣ್ಣೆ ತೆಗೆದು ತುಪ್ಪ ಮಾಡುವಂತಹ ಪದ್ಧತಿ. ಅಂಗಡಿಯಿಂದ ನೇರವಾಗಿ ಬೆಣ್ಣೆಯೋ ತುಪ್ಪವನ್ನು ತಂದು ತಿನ್ನುವಂತಹ ಪದ್ಧತಿ ಈಗ ಶುರುವಾಗಿದೆ. ಆ ವಸ್ತುಗಳಲ್ಲಿರುವ ಶುದ್ಧಿಯೂ ಕಡಿಮೆಯಾಗಿದೆ, ಪಾವಿತ್ರ್ಯ ಕಡಿಮೆಯಾಗಿದೆ, ಕಲಬೆರಕೆ ಪ್ರಾರಂಭ ಆಗಿದೆ. ಅದರಿಂದ ಆರೋಗ್ಯಕ್ಕೂ ಹಾನಿ. ವಸ್ತುಗಳಲ್ಲಿ ಶುದ್ಧಿ ಕಡಿಮೆಯಾದದ್ದಕ್ಕೂ ಆರೋಗ್ಯಕ್ಕೆ ಹಾನಿ. ಹಾಲು ಕಾಯಿಸಿ ಮೊಸರು ಚೆನ್ನಾಗಿ ಕಡದು ಆ ಎಲ್ಲ ಪರಿಶ್ರಮವನ್ನು ಕೈಯಿಂದ ಪಡಬೇಕಾದರೆ ಆಗುವ ವ್ಯಾಯಾಮದ ಕೊರತೆಯಿಂದಲೂ ಕೂಡ ನಾನಾ ರೋಗಗಳಿಗೆ ಸ್ವಾಗತ ಹೇಳ್ತಾ ಇದ್ದಾನೆ ಮಾನವ. ಪ್ರಾಚೀನ ಕಾಲದಲ್ಲಿ ಎಷ್ಟು ಸಹಜವಾದ ವ್ಯಾಯಾಮಗಳಿತ್ತು ಅಂದರೆ ಪ್ರತ್ಯೇಕ ವ್ಯಾಯಾಮಗಳನ್ನು ಮಾಡಬೇಕಾಗಿಲ್ಲ. ಮನೆಯಲ್ಲಿರುವ ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ತಾವು ಮನೆ ಕೆಲಸವನ್ನು ಚೆನ್ನಾಗಿ ಮಾಡುವಾಗಲೇ ಒಳ್ಳೆಯ ವ್ಯಾಯಾಮವಾಗಿ ಆರೋಗ್ಯವಂತರಾಗಿ 100 ವರ್ಷ ಯಾವುದೇ ಸಮಸ್ಯೆ ಇಲ್ಲದೆ ಇದ್ದಂತೆ ಬದುಕ್ತಾ ಇದ್ದವರನ್ನ ನಾವು ಕಾಣ್ತೇವೆ. ಇದೇ ಊರಲ್ಲಿಯೇ ಅಂತಹ ಅನೇಕ ಉದಾಹರಣೆಗಳನ್ನು ನಿಮ್ಮ ನಿಮ್ಮ ಮನೆಯಲ್ಲಿ ಇದ್ದದ್ದನ್ನು ನೀವೇ ನೆನಪಿಸಿಕೊಳ್ಬೋದು. 20-30 ವರ್ಷದ ಯುವಕರಿಗೆ, ಯುವತಿಯರಿಗೆ 90-95 ವರ್ಷದವರು ಅಡಿಗೆ ಮಾಡಿ ಊಟಕ್ಕೆ ಹಾಕಬೇಕು, ಇವರು ಬೆಡ್ ರೆಸ್ಟಲ್ಲಿರಬೇಕು ಚಿಕ್ಕವರು. ಈ ಪರಿಸ್ಥಿತಿಯನ್ನು ಎಷ್ಟು ಜನ ಅನುಭವಿಸಿದ್ದಾರೆ ಅಂತ ಕೇಳ್ಕೊಂಡು ಬರಬಹುದು. ಅದಕ್ಕೆ ಕಾರಣ ಇದು ವ್ಯಾಯಾಮಗಳ ಕೊರತೆ.
ಅದನ್ನೂ ಸೂಚನೆ ಮಾಡುವಂತೆ ಶ್ರೀಮದಾಚಾರ್ಯರು ಹೇಳ್ತಾರೆ. ಚೆನ್ನಾಗಿ ಶ್ರೀಕೃಷ್ಣ ಪರಮಾತ್ಮನ ಕಥೆಯನ್ನು ಕೇಳುವಾಗ ದಶಮಸ್ಕಂಧದಲ್ಲಿ ಕೇಳ್ತೀರ. ಸ್ವತಃ ಅವಳು ರಾಣಿ ಯಶೋದೆ, ನಂದನ ಮಡದಿ, ಆ ಗೋಪಾಲಕರ ರಾಣಿ. ಅಂತಹ ರಾಣಿಯಾಗಿದ್ದರೂ ಕೂಡ ಸ್ವತಃ ತಾನು ಮೊಸರು ಕಡೀತಾ ಇದ್ಲು. ಹಾಡು ಹೇಳ್ತಾ ಶ್ರೀಕೃಷ್ಣ ಪರಮಾತ್ಮನ ಗುಣಗಾನವನ್ನೇ ಮಾಡ್ತಾ ಸ್ವತಃ ಕೃಷ್ಣನ ತಾಯಿ ಅಂತ ಅನಿಸಿಕೊಂಡ ಯಶೋದೆ ಮೊಸರು ಕಡೀತಾ ಇದ್ಲು ಅಂತ ವರ್ಣನೆ ಬರ್ತದೆ ಶ್ರೀಮದ್ ಭಾಗವತದಲ್ಲಿ. ಮೊಸರು ಕಡಿಯಬೇಕು, ಕಡಿಯುವಾಗ ದೇವರ ಚಿಂತನವನ್ನ ಸ್ಮರಣೆಯನ್ನ ಮಾಡಬೇಕು, ಹಾಡುಗಳನ್ನು ಹೇಳಬೇಕು, ದೇವರ ಸ್ತೋತ್ರಗಳನ್ನು ಹೇಳಬೇಕು. ಮೊಸರು ಕಡಿಯುವ ಶಬ್ದವೇ ಭಗವಂತನ ಮಹಿಮೆಯನ್ನು ಹೇಳುತ್ತದೆ ಎನ್ನುವ ಅನುಸಂಧಾನವನ್ನು ಮಾಡಬೇಕು. ಈ ರೀತಿ ನಮಗೆ ತೋರಿಸಿಕೊಟ್ಟವರು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ. ಅದೇನು ಹೇಳ್ತದೆ ಆ ಶಬ್ದ ಅಂತ? ದಧ್ನೋ ಮಥನ ಶಬ್ದಶ್ಚ ಭೀಷಕತ್ವಂ ಹರೇರ್ವದೇ. ಪರಮಾತ್ಮನಲ್ಲಿರುವಂತಹ ಭೀಷಕತ್ವ, ಎಲ್ಲರನ್ನ ಹೆದರಿಸುವಂತಹ ಶಕ್ತಿ. ಭೀಷಾಸ್ಮಾದ್ವಾತಃ ಪವತೆ ಭೀಷೋದಯತಿ ಸೂರ್ಯ ಭೀಷಾಸ್ಮಾದ್ ಅಗ್ನಿಶ್ಚೇಂದ್ರಶ್ಚ ಮೃತ್ಯುರ್ಧಾವತಿ ಪಂಚಮೈತಿ. ಅಗ್ನಿ, ಇಂದ್ರ, ವಾಯು, ಯಮ ಎಲ್ಲ ದೇವತೆಗಳು ಕೂಡ ಪರಮಾತ್ಮನಿಗೆ ಹೆದರ್ತಾರೆ. ನಾವು ನಮ್ಮ ಕರ್ತವ್ಯ ಕರ್ಮಗಳನ್ನು ಮಾಡದೇ ಇದ್ದರೆ ನಮಗೆ ಶಾಸನ ಇದೆ ಎನ್ನುವ ಭಯ ದೇವತೆಗಳಿಗೆ. ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ದೇವರ ಸೇವೆ ಮಾಡುವ ದೇವತೆಗಳವರು. ಭಕ್ತಿಗೆ ಕೊರತೆ ಇಲ್ಲ. ಏನೋ ಭಯದಿಂದ ಮಾಡ್ತಾರೆ, ಭಕ್ತಿ ಇಲ್ಲ ಅಂತ ತಿಳಿಬೇಡಿ. ಭಕ್ತಿ ಪರಿಪೂರ್ಣವಾಗಿದೆ. ಭಕ್ತಿಯ ಜೊತೆಗೆ ಒಂದು ವೇಳೆ ನಾವೇನಾದರೂ ನಮ್ಮ ಕರ್ತವ್ಯ ಕರ್ಮಗಳನ್ನು ಮಾಡದಿದ್ರೆ ಯಾರು ಹೇಳುವವರಿಲ್ಲ, ಕೇಳುವವರಿಲ್ಲ. ನಮಗೇನೋ ವಿಶ್ವಾಸ ಇದೆ, ಮಾಡಬೇಕಷ್ಟೇ ಹೊರತು ಮಾಡದೇ ಇದ್ರೆ ದಂಡ ಇದೆ, ದಂಡ ಇದೆ, ಕಷ್ಟ ಇದೆ, ಶಿಕ್ಷೆ ಇದೆ, ಭಯ ಇದೆ ಅಂತನ್ನೋದಿಲ್ಲ. ಶ್ರದ್ಧೆಯಿಂದ ಮಾಡಿದರಾಯಿತು ಅನ್ನುವ ಸ್ಥಿತಿ ಇಲ್ಲ. ದೇವತೆಗಳಿಗೂ ಮಾಡುವುದು ಭಕ್ತಿಯಿಂದ ಮಾಡ್ತಾ ಇದ್ರೂ ಕೂಡ ಒಂದು ವೇಳೆ ಮಾಡದೇ ಇದ್ರೆ ಮಾತ್ರ ಭಯ ಇದೆ, ಅನರ್ಥ ಇದೆ, ಶಿಕ್ಷೆ ಇದೆ, ದಂಡವನ್ನು ಮಾಡ್ತಾನೆ ಪರಮಾತ್ಮ ಅನ್ನುವಂತಹ ಭಯವೂ ಅವರಿಗಿದೆ. ಅದಕ್ಕೆ ಭಯಭಕ್ತಿ ಇರಬೇಕು ಅಂತ ಅದನ್ನು ಉಪನಿಷತ್ತು ಹೇಳ್ತದೆ, ಶ್ರೀಮದ್ ಭಾಗವತ ಹೇಳ್ತದೆ. ಯದ್ಭಯಾದ್ವಾತಿ ವಾತೋಯಂ ಭಾಗವತ ಹೇಳ್ತದೆ, ಭೀಷಾಸ್ಮಾದ್ವಾತಃ ಪವತೆ ಉಪನಿಷತ್ತು ಹೇಳ್ತದೆ. ಪರಮಾತ್ಮನ ಭಯದಿಂದಲೇ ಎಲ್ಲ ದೇವತೆಗಳು ಇವತ್ತಿಗೂ ತಮ್ಮ ತಮ್ಮ ಕಾರ್ಯದಲ್ಲಿ ತಾವು ತೊಡಗಿದ್ದಾರೆ. ಅಂದರೆ ದೇವತೆಗಳಿಗಷ್ಟೇ ದೇವರ ಭಯ ಇದೆ ಅಂತ ತಿಳ್ಕೋಬೇಡಿ. ದೇವತೆಗಳಿಗೇ ಇದ್ದ ಮೇಲೆ ನಮ್ಮಂಥವರಿಗೇನು, ನಮ್ಮ ನಮ್ಮ ಕರ್ತವ್ಯ ಕರ್ಮಗಳನ್ನು ಕಾಲ ಕಾಲಕ್ಕೆ ಮಾಡಬೇಕಾದದ್ದನ್ನು ಸ್ನಾನ, ಸಂಧ್ಯಾವಂದನ, ದೇವರ ಪೂಜೆ, ಪರೋಪಕಾರ, ಏಕಾದಶಿಯ ಉಪವಾಸ, ಶಾಸ್ತ್ರಗಳ ಶ್ರವಣ, ತಂದೆ ತಾಯಿಗಳ ಸೇವೆ, ಅತಿಥಿಗಳ ಅಭ್ಯಾಗತರ ಸೇವೆ, ಕಷ್ಟದಲ್ಲಿದ್ದವರಿಗೆ ಮಾಡಬೇಕಾದ ಸಹಾಯ, ಉಪಕಾರ, ಇಂತಹ ಸತ್ಕರ್ಮಗಳನ್ನು, ಪುಣ್ಯಕರ್ಮಗಳನ್ನು ಯಾವ ಹೊತ್ತಿಗೆ ಯಾರು ಹೇಗೆ ಮಾಡಬೇಕು ಅಂತ ಶಾಸ್ತ್ರದಲ್ಲಿ ವಿಧಾನ ಇದೆ. ಅದನ್ನು ಸರಿಯಾಗಿ ಮಾಡದೇ ಇದ್ದರೆ ಅನರ್ಥ ಇದೆ, ಭಯ ಇದೆ ನಮಗೂ ಕೂಡ. ಇವತ್ತಿನ ಅನೇಕ ಜನ ನಾನಾ ವಿಧವಾದ ಕಷ್ಟಗಳನ್ನು ಅನುಭವಿಸ್ತಾರೆ. ಎಷ್ಟೋ ಉದ್ಯೋಗಗಳನ್ನು ಮಾಡುವುದಕ್ಕೆ ಪ್ರಯತ್ನ ಮಾಡಿದರೂ ಯಶಸ್ಸು ಸಿಗುವುದಿಲ್ಲ. ನಾನಾ ವಿಧವಾದಂತಹ ವ್ಯಾಪಾರಗಳನ್ನು ಮಾಡಲಿಕ್ಕೆ ಹೋಗ್ತಾರೆ, ಕೈ ಸುಟ್ಟುಕೊಳ್ತಾರೆ. ಮದುವೆ ಆಗುವುದಿಲ್ಲ, ಮದುವೆ ಆದವರಿಗೆ ಮಕ್ಕಳಾಗಿರುವುದಿಲ್ಲ. ಏನೇನೋ ಸಮಸ್ಯೆಗಳು, ಯಾಕೆ ಹೀಗಾಗತ್ತೆ ಅಂತ ಜಾತಕವನ್ನು, ಕುಂಡಲಿಯನ್ನು ತೋರಿಸಲಿಕ್ಕೆ ಹೋಗ್ತಾರೆ. ಜ್ಯೋತಿಷಿಗಳ ಸಲಹೆ ಸೂಚನೆಗಳನ್ನು ಕೇಳ್ತಾರೆ. ಅವರು ಹೇಳೋದು ಕೊನೆಗೆ ಏನು? ಮಾಡಬೇಕಾದ ದೇವರ ಪೂಜೆ ಸರಿಯಾಗಿ ನಿಮ್ಮ ಮನೆಯಲ್ಲಿ ಮಾಡ್ತಾ ಇಲ್ಲ, ನಿಮ್ಮ ಕುಲದೇವರಿಗೆ ಸರಿಯಾಗಿ ನಡೆದುಕೊಂಡಿಲ್ಲ, ಕುಲದೇವಿಯನ್ನು ಚೆನ್ನಾಗಿ ಪೂಜೆ ಮಾಡ್ತಾ ಇಲ್ಲ ಅಂತ. ಇದನ್ನು ನಿತ್ಯದಲ್ಲಿ ಮಾಡಬೇಕು ಅಂತ ಹಿರಿಯರು, ಗುರುಗಳು, ತಂದೆ ತಾಯಿಗಳು ಮನೆಯಲ್ಲಿ ಹೇಳ್ತಾನೆ ಇರ್ತಾರೆ. ಅವರು ಹೇಳಿದಾಗ ಅದನ್ನು ಕೇಳಿಕೊಂಡು ಮನೆಯ ಸಂಪ್ರದಾಯದಂತೆ ಸರಿಯಾಗಿ ದೇವರ ಪೂಜೆ, ಪುನಸ್ಕಾರ, ಅನ್ನದಾನ ಏನೇನು ಮಾಡಬೇಕೋ ಅದನ್ನು ಚೆನ್ನಾಗಿ ಮಾಡ್ತಾ ಬಂದಿದ್ರೆ ಈ ಪರಿಸ್ಥಿತಿಯೇ ಬರ್ತಾ ಇರಲಿಲ್ಲ. ಅಂದ್ರೆ ತಪ್ಪು ಮಾಡಿದರೆ ನಡೆದು ಹೋಗುತ್ತೆ, ನಮ್ಮನ್ನು ಯಾರು ಕೇಳುವವರು ಇಲ್ಲ ಅಂತಲ್ಲ, ಭಗವಂತನ ಭಯ ಇದೆ. ತಪ್ಪು ಮಾಡಿದರೆ, ಕರ್ತವ್ಯ ಕರ್ಮಗಳಲ್ಲಿ ಲೋಪವಾದರೆ ಅಥವಾ ಮಾಡಬೇಕಾದ ರೀತಿಯಲ್ಲಿ ಮಾಡದೆ, ಸಂಕ್ಷಿಪ್ತವಾಗಿ ಮಾಡಿದರೆ, ಉದಾಸೀನವಾಗಿದ್ದರೆ, ಶ್ರದ್ಧೆಯಿಂದ ಮಾಡದೇ ಇದ್ದರೆ, ಹಣದ ಲೋಭದಿಂದ ಏನಾದರೂ ಮಾಡುವುದರಲ್ಲಿ ನ್ಯೂನತೆಯನ್ನು ಮಾಡಿದರೆ ಅದಕ್ಕೆ ಸರಿಯಾದ ದಂಡವನ್ನು ದೇವರು ಕೊಡ್ತಾನೆ, ಸರಿಯಾದ ಶಿಕ್ಷೆಯನ್ನು ಕೊಡ್ತಾನೆ. ಈ ತರಹದ ಭೀಷಕತ್ವ.